ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಶಿಸ್ತುಬದ್ಧ ಜೀವನ ನಡೆಸಲು ಯೋಗ ಅತ್ಯಂತ ಪ್ರೇರಣೆ: ಸಚಿವ doctor S C Mahadevappa. Mysuru, June ಇಪ್ಪತ್ತೊಂದು. ಭಾರತ ದೇಶವು ವಿಶ್ವಸಂಸ್ಥೆಯ ಮೇಲೆ ಪ್ರಭಾವ ಬೀರಿ ಯೋಗವನ್ನು ಅಂತಾರಾಷ್ಟ್ರೀಯ ದಿನವನ್ನಾಗಿ ಆಚರಣೆ ಮಾಡಲು ಘೋಷಣೆ ಮಾಡಿ ಇಂದಿಗೆ ಹತ್ತು ವರ್ಷವಾಗಿದೆ. ಶಿಸ್ತುಬದ್ಧ ಜೀವನ ನಡೆಸಲು ಯೋಗ ಅತ್ಯಂತ ಪ್ರೇರಣೆಯಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು ಇಂದು ತಿಳಿಸಿದರು. ನಗರದ ಅರಮನೆ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಆಯುಷ್ ಇಲಾಖೆ ವತಿಯಿಂದ ನಡೆದ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಸ್ ಸಿ ಮಹದೇವಪ್ಪ, ಸಂಸದರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕರಾದ ಟಿ ಎಸ್ ಶ್ರೀವತ್ಸ, ವಿಧಾನ ಪರಿಷತ್ ಸದಸ್ಯರಾದ ಸಿಎನ್ ಮಂಜೇಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ, ಪೊಲೀಸ್ ಆಯುಕ್ತರಾದ ರಮೇಶ್ ಬಾನೋತ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಎಂ ಗಾಯತ್ರಿ, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಪಿ ಶಿವರಾಜು, ಆಯುಷ್ ವೈದ್ಯಾಧಿಕಾರಿ ಡಾಕ್ಟರ್ ಪುಷ್ಪ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಯವರು, ಯೋಗಪಟುಗಳು ಉಪಸ್ಥಿತರಿದ್ದರು.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ನೂತನವಾಗಿ ಲೋಕಸಭೆಗೆ ಆಯ್ಕೆಯಾಗಿರ್ತಕ್ಕಂಥ ಸನ್ಮಾನ್ಯ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರಿಗೆ ಶುಭಾಶಯವನ್ನು ಕೋರ್ತಾ, ನಮ್ಮ ಶಾಸಕರಾದಂಥ ಶ್ರೀವತ್ಸ ಅವರು, ಮಂಜೇಗೌಡ ಅವರು, ಎಂ ಎಲ್ ಸಿ ಅವರು, ನಮ್ಮ ಜಿಲ್ಲಾಧಿಕಾರಿ ರಾಜೇಂದ್ರ ಅವರು, ಪೊಲೀಸ್ ಕಮಿಷನರ್ ರಮೇಶ್ ಅವರು ಮತ್ತು ಜಿಲ್ಲಾ ಮುಖ್ಯ ಕಾರ್ಯದರ್ಶಿ ಶ್ರೀಮತಿ ಗಾಯತ್ರಿ ಅವರು, ಅಸಾದ್ ರೆಹಮಾನ್ ಶರೀಫ್ ಅವರು, ಡಾಕ್ಟರ್ ಪುಷ್ಪಾ ಅವರು ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರು, ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಮತ್ತು ಎಲ್ಲ ಯೋಗ ಪಟುಗಳು ಮತ್ತು ಸಾರ್ವಜನಿಕ ಬಂಧು ಭಗಿನಿಯರು. ಭಾರತ ವಿಶ್ವಸಂಸ್ಥೆಯ ಮೇಲೆ ಪ್ರಭಾವ ಬೀರಿ ಯೋಗವನ್ನ ಅಂತಾರಾಷ್ಟ್ರೀಯ ದಿನವಾಗಿ ಆಚರಣೆ ಮಾಡಬೇಕು ಅಂತ ಘೋಷಣೆ ಮಾಡಿ ಇಂದಿಗೆ ಹತ್ತು ವರ್ಷ ಆಯಿತು. ಯೋಗ ಭಾರತದ ಒಂದು ಆಧುನಿಕ ಭಾರತದ ವೈದ್ಯ ಪದ್ಧತಿ.
ಸ್ವಾಭಾವಿಕವಾಗಿ ಮನುಷ್ಯ ತನಗಾಗಿ, ಸಮಾಜಕ್ಕೆ ಸಮಾಜಕ್ಕಾಗಿ ಸ್ಥಿರವಾಗಿ, ಸದೃಢವಾಗಿ ಆರೋಗ್ಯವನ್ನು ಇಟ್ಕೊಂಡ್ರೆ ಸಮಾಜ ಸದೃಢ ಆಗುತ್ತೆ ಅಂತಕ್ಕಂಥ ಕಾಯಕಲ್ಪದ ಜೊತೆಗೆ ಯೋಗದ ನಿಯಮಗಳನ್ನು ಪಾಲನೆ ಮಾಡ್ತಾ ಭಾರತ ಪ್ರಪಂಚದ ಇತರ ರಾಷ್ಟ್ರಗಳಿಗೆ ಮುಂಚೂಣಿಯಲ್ಲಿ ಇದೆ.
ಯೋಗ ದಿನಾಚರಣೆಯ ಶುಭಾಶಯಗಳು. ವೇದಿಕೆ ಮೇಲಿರುವಂತಹ ಮತ್ತೆ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಗಣ್ಯರುಗಳಿಗೂ ಯೋಗ ದಿನಾಚರಣೆಯ ಸಂದರ್ಭದಲ್ಲಿ ಅರಮನೆಯ ಪ್ರಾಂಗಣದಲ್ಲಿ ಇಷ್ಟೊಂದು ಪ್ಲೆಸೆಂಟ್ ಆಗಿರುವಂತಹ ಒಂದು ವಾರ್ಮ್ ಮಾರ್ನಿಂಗ್ ಅಲ್ಲಿ ನೀವೆಲ್ಲರೂ ಸೇರಿರೋದಕ್ಕೆ ಜಿಲ್ಲಾಡಳಿತದ ವತಿಯಿಂದ ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳು ಮತ್ತೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಈ ಸಲದ yoga theme yoga for self and society. ನಿಮ್ಗೆಲ್ಲರಿಗೂ ಗೊತ್ತಾಗಿರೋದು ಯೋಗ ಎಲ್ಲರನ್ನೂ ಕೂಡ ಸೇರಿಸುವಂತ ಒಂದು ಕೆಲಸ. ನಮ್ಮ ಏನು ಹಿಂದೆ ಹಿರಿಯ ಪತಂಜಲಿ ಮಹಾಮುನಿಗಳಿಂದ ಯೋಗ ಪ್ರಪಂಚಕ್ಕೇನೆ ಬಂದಿರುವಂಥದ್ದು, ಮತ್ತೆ ಜಾಗತಿಕ ಮಟ್ಟದಲ್ಲಿ ಯೋಗದ ಒಂದು ಇಂಪಾರ್ಟೆನ್ಸ್ಗೆ ಬೇರೆ ಎಲ್ಲ ಪಾಶ್ಚಾತ್ಯ ಕಂಟ್ರೀಸ್ಗಳು ಕೂಡ ಯೋಗದ ಮಹತ್ವವನ್ನ ಅರ್ಥ ಮಾಡಿಕೊಂಡು ಆ ಯೋಗದ ಬೆಳವಣಿಗೆಗೆ ಎಲ್ಲಾ ರೀತಿಯಲ್ಲಿ ಕಾಂಟ್ರಿಬ್ಯೂಷನ್ ಮಾಡ್ತಾ ಇರೋ ಸಂದರ್ಭದಲ್ಲಿ ಭಾರತದ ಕೊಡುಗೆ ಯೋಗಕ್ಕೆ ಎಷ್ಟು ಇದೆಯೋ mysuru ಕೂಡ ಯೋಗದ ಭೂಪಟದೊಳಗಡೆ ಆ ತನ್ನದೇ ಆದಂತ ಛಾಪನ್ನು ಹಾಕ್ತಾ ಇರೋದು ಬಹಳ ಹೆಮ್ಮೆಯಾದಂತ ವಿಚಾರ. ಬೇರೆ ಯಾವುದೇ ಪ್ರೋಗ್ರಾಮ್ಗಳಿಗಾದ್ರೂ ಜನನ್ನ ಸೇರ್ಸೋದಕ್ಕೆ ಜಿಲ್ಲಾಡಳಿತ ಬಹಳ ಪ್ರಯತ್ನ ಮಾಡ್ತಾ ಇರ್ತೀವಿ. ಬಟ್ ಇವತ್ತು ಆ ಯೋಗ ಡೇ ಪ್ರಿಪ್ರೇಷನ್ ಸಂದರ್ಭದಲ್ಲಿ ನಾನು ಅದನ್ನೇ ಹೇಳ್ತಾ ಇದ್ದೆ, ಯೋಗದೊಳಗಡೆ ನಾವು ಬರೀ ಅನೌನ್ಸ್ ಮಾಡಿದ್ರೆ ಸಾಕು, ಜನ ಆಟೋಮೆಟಿಕ್ಲಿ ಬರ್ತಾರೆ, ಅಷ್ಟೊಂದು ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಇದ್ದಾರೆ ಅಂತ. ಹಾಗಾಗಿ ಆ ಈ ಒಂದು ಜಿಲ್ಲಾಡಳಿತದ ಯೋಗ ದಿನಾಚರಣೆಯ ಒಂದು ಕೆಲಸಕ್ಕೆ ಕೈ ಜೋಡಿಸಿರುವಂತಹ mysuru ಯೋಗ ಒಕ್ಕೂಟ, mysuru ಜಿಲ್ಲಾ ಯೋಗ ಸ್ಪೋರ್ಟ್ಸ್ ಫೌಂಡೇಶನ್, ಯೋಗ ಶಿಕ್ಷಣ ಮತ್ತೆ ಸಂಶೋಧನಾ ಸಂಸ್ಥೆ, ಬೇರೆ ಎಲ್ಲ ಹಿರಿಯ ಬೇರೆ ಬೇರೆ ಸಂಸ್ಥೆಗಳು ಯಾರ್ಯಾರು ಇಲ್ಲೆಲ್ಲ ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ಜಿಲ್ಲಾಡಳಿತದ ವತಿಯಿಂದ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದ ಹತ್ತು ವರ್ಷದಲ್ಲಿ ನಾವು ಜೂನ್ ಇಪ್ಪತ್ತೊಂದನೇ ತಾರೀಕು ನಮ್ಮ ಯೋಗ ಏನು ಪಾರಂಪರೆ ಇದೆ, ಆ ಪದ್ಧತಿಯ ಸಂಸ್ಕೃತಿ ಭಾರತದ ಒಂದು ಪ್ರಾಚೀನ ಪಾರಂಪರೆಯಲ್ಲಿ ಬಹಳ ಒಂದು ಮಹತ್ವವಾದ ಒಂದು ಒಂದು ರೀತಿಯ ಫಿಲಾಸಫಿ, ಒಂದು ರೀತಿಯ ಎಕ್ಸರ್ಸೈಸ್ ಅಂತಾನು ಕೂಡ ಹೇಳ್ಬೋದು. ಅದಕ್ಕೆ ಮೀಸಲಿಟ್ಟಿರುವಂಥದ್ದು ಒಂದಿನ, ಅದ್ರ ಬಗ್ಗೆ ಜಾಗೃತಿ ಮೂಡಿಸೋದು ಮತ್ತೆ ಅದನ್ನ ಆಚರಿಸುವಂಥದ್ದು ಈ ದಿನದ ಉದ್ದೇಶ. ಈ ನಿಟ್ಟಿನಲ್ಲಿ ನಾವು mysuru ಪ್ರತಿ ಪ್ರತಿ ವರ್ಷನೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡ್ತೀವಿ. ಭಾರತದಲ್ಲಿ, ಇಡೀ ಭಾರತದಲ್ಲಿ ಆಧುನಿಕ ಕಾಲದ ಯೋಗ ಮೈಸೂರಲ್ಲೇ ಸೃಷ್ಟಿಯಾಯಿತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕಾರಣ, ಅಂದಿನ ಕಾಲದಲ್ಲಿ ತಮ್ಮ ಶ್ರೀ ತತ್ವನಿಧಿಯಲ್ಲಿ ಸುಮಾರು ನೂರ ಎಂಟು ಆಸನಗಳನ್ನು ದಾಖಲೆ ಮಾಡಿ ಮುಮ್ಮಡಿ ಕೃಷ್ಣ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಈ ಯೋಗಾಭ್ಯಾಸ ಮೈಸೂರಲ್ಲಿ ಶುರುವಾಯಿತು. ನಂತರ ಅವರು ನಾಲ್ವಡಿ ಅವ್ರ ಕಾಲದಲ್ಲಿ ಅವರು ಬಿ ಎಚ್ ಯುವಿನ ಒಂದು ಕುಲಪತಿ ಆಗಿರೋ ಸಂದರ್ಭದಲ್ಲಿ ಅವರು ಒಬ್ಬರ ಯೋಗನ ತಜ್ಞರಿಗೆ ಭೇಟಿ ಆಗ್ತಾರೆ. ಅವರ ಹೆಸರು ಶ್ರೀ ಟಿ ಟಿ ಕೃಷ್ಣಮಾಚಾರ್ಯರ ಜೊತೆ ಭೇಟಿ ಆಗ್ತಾರೆ ಬಿ ಎಚ್ ಯು ಅಲ್ಲಿ. ಶ್ರೀ ಟಿ ಕೃಷ್ಣಮಾಚಾರ್ಯರು ಆಗ್ಲೇ ಹಿಮಾಲಯದಲ್ಲಿ ಸುಮಾರು ವರ್ಷ ಅಲ್ಲಿ ತಮ್ಮ ಯೋಗಾಭ್ಯಾಸವನ್ನು ಮುಂದುವರಿದು ಎಷ್ಟೋ ಯೋಗನ ಯೋಗ ಆಸನಗಳನ್ನು ಕಲಿತು, ಅದಕ್ಕೆ ಹಿಂದೆನೂ ಕೂಡ ಮಡ್ರಾಸ್ದಲ್ಲಿ ಮುಮ್ಮಡಿ ಕೃಷ್ಣ ಒಡೆಯರವರ ಶ್ರೀ ತತ್ವನಿಧಿ ಮೂಲಕನೇ ಆ ನೂರೆಂಟು ಆಸನನು ಕೂಡ ಕಲ್ ಕಲಿತು ಅವರು ಇಲ್ಲಿ ಬಿ ಎಚ್ ಯು ಅಲ್ಲಿ ಶ್ರೀ ನಾಲ್ವಡಿ ಕೃಷ್ಣ ಒಡೆಯರ್ ಅವರ ಭೇಟಿಯಾಗಿರೋ ಸಂದರ್ಭದಲ್ಲಿ ಮಹಾರಾಜರು ಬಹಳ ಇವರ ಯೋಗಾಭ್ಯಾಸ ನೋಡಿ ಬಹಳ ಇಷ್ಟಪಟ್ರು. ಅದೇ ಕಾರಣಕ್ಕಾಗಿ ಅವರು ಇಲ್ಲಿ ನಮ್ಮ ಮಹಾರಾಜ ಸಂಸ್ಕೃತ ಪಾಠಶಾಲೆದಲ್ಲೂ ಕೂಡ ನೀವು ಈ ಯೋಗಾಭ್ಯಾಸವನ್ನು ಇಲ್ಲೂ ಶುರು ಮಾಡಬೇಕು ಅಂತ ಅವ್ರಿಗೆ ವಿನಂತಿ ಮಾಡ್ತಾರೆ. ಅವ್ರು ಬಿ ಎಚ್ ಯು ಬಿಟ್ಟು ಇಲ್ಲಿ ಮೈಸೂರಿಗೆ ಬಂದು ಮಹಾರಾಜ ಸಂಸ್ಕೃತ ಪಾಠಶಾಲೆಯಲ್ಲಿ ತಮ್ಮ ಯೋಗಾಭ್ಯಾಸವನ್ನು ಶುರು ಮಾಡ್ತಾರೆ. ಅವರು ನಿಜವಾಗ್ಲೂ ನೀವು ಹೇಳಕ್ ಹೋದ್ರೆ ಅಂದಿನ ಕಾಲದಲ್ಲಿ ರಾಜರು ಹೇಳ್ತಾರೆ, ಯೋಗ ಇವಾಗ ಬಹಳ ಸ್ಟ್ಯಾಟಿಕ್ ಆಗಿದೆ, ಇನ್ನು ಡೈನಾಮಿಕ್ ಆಗಿ ಮಾಡಬೇಕು. ಕಾರಣ ಅಂದ್ರೆ ನಮ್ಗೆ ಒಂದು ನಮ್ಮ ಎಲ್ಲ ಪ್ರತಿಯೊಬ್ರು ನಮ್ಮ ಸಮಾಜದಲ್ಲಿ ಬಹಳ ಅಸ್ಥೆಟಿಕ್ಲಿ ಮತ್ತೆ ಮುಂದಿನ ಬರುವ ಯುದ್ಧಗಳಿರ್ಬೋದು, ಅನೇಕ ಕಾರಣಕ್ಕಾಗಿ ಎಲ್ಲ ಸಿದ್ಧ ಆಗ್ಬೇಕು. ಬಹಳ ಎಂಡ್ಯೂರೆನ್ಸ್ ಕೂಡ ಮತ್ತೆ ಸ್ಟ್ರೆಂತ್ ಕೂಡ ನಮ್ಗೆ ಬೇಕಾಗಿದೆ, ಬರೀ ಮೊಬಿಲಿಟಿ ಅಲ್ಲ ಅಂತ. ಸೊ ಅದಕ್ಕಾಗಿ ಅವರು ಈ ಹೊಸ ಯೋಗ ಅಂದ್ರೆ ವಿನ್ಯಾಸ ಮತ್ತೆ ಸೂರ್ಯ ನಮಸ್ಕಾರ ಮೈಸೂರಲ್ಲೇ ಸೃಷ್ಟಿಯಾಗಿದ್ದು ಶ್ರೀ ಟಿ ಕೃಷ್ಣಮಾಚಾರ್ಯರ ಒಂದು ಇನ್ವೆನ್ಷನ್ ಅಂತ ಹೇಳ್ಬೋದು. ಸೊ ಆ ಒಂದು ಪಾರಂಪರೆ ಇವತ್ತು ನಾವೆಲ್ಲರೂ ಆಚರಿಸ್ತಾ ಇದ್ದೀವಿ. ಅವರ ಇಬ್ರು ಶಿಷ್ಯರು ಶ್ರೀ ಪಟ್ಟಾಭಿ ಜೋಯ್ಸ್ ಅವರು ಮತ್ತೆ ಬಿ ಕೆ ಎಸ್ ಅಯ್ಯಂಗಾರ್ ಅವರು ಈ ನಮ್ಮ ಯೋಗ ಏನು ಮೈಸೂರಲ್ಲೇ ಸೃಷ್ಟಿಯಾಗಿರುವ ವಿನ್ಯಾಸ ಅಷ್ಟಾಂಗ ಎಲ್ಲಾನು ಕೂಡ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅದರ ಬೆಳವಣಿಗೆ ಕಾರಣ ಅಂತ ಹೇಳ್ಬೋದು. ಅದೇ ಪಾರಂಪರೆ ನಾವೆಲ್ಲರೂ ಇವಾಗ ಅದರ ಆ ಪಾರಂಪರೆಯ ರಾಯಭಾರಿಯಾಗಿ ಈ ಒಂದು ಯೋಗ ದಿನವನ್ನು ಆಚರಿಸ್ತಾ ಇದ್ದೀವಿ. ಸೊ ಅದಕ್ಕಾಗಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳು. ಈಗಾಗಲೇ ನಮ್ಮ ಡಿ ಸಿನೂ ಕೂಡ ಹೇಳಿದ್ದಾರೆ, ನಮ್ಮ ಯೋಗ ಡೇ ಅಥವಾ ದಸರಾ ಸಂದರ್ಭದಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ಆ ಗಿನ್ನಿಸ್ ರೆಕಾರ್ಡ್ ಅನ್ನು ಕೂಡ ಮಾಡಕ್ಕೆ ನಾವು ಎಲ್ಲ ಸಿದ್ಧ ಆಗ್ಬೇಕು ಅಂತ. ಸೊ ನಮ್ಮ ಕಡೆಯಿಂದಾನು ಕೂಡ ಎಲ್ಲ ರೀತಿಯ ಸಹಕಾರ ಇರುತ್ತೆ. ಮತ್ತೆ ನಿಮ್ಮೆಲ್ಲರ ಇಲ್ಲಿ ಅನೇಕ ಯೋಗ ಸಂಸ್ಥೆಗಳು ಆಗಮಿಸಿರೋರ್ಗೂ ಕೂಡ ನಾನು ಅದೇ ಒಂದು ಮನವಿ ಮಾಡ್ತೀನಿ. ಮೈಸೂರು ಆಧುನಿಕ ಕಾಲದಲ್ಲಿ ಈ ಯೋಗಕ್ಕೆ ಒಂದು ಕೇಂದ್ರ ಆಗಿರೋ ಕಾರಣ ಅಂದ್ರೆ ಈ ಅನೇಕ ಸಂಸ್ಥೆಗಳು ಇವತ್ತು ಎಲ್ಲರೂ ಉಪಸ್ಥಿತರು ಇದ್ದೀರಾ, ನಿಮ್ಗೆ ನಾನು ಕೃತಜ್ಞತೆಗಳನ್ನು ಹೇಳಬೇಕಾಗಿದೆ. ಈ ಯೋಗ ಅಂತ ಒಂದು ಕೇಂದ್ರ ಆಗಿ ಆ ಪಾರಂಪರೆಯನ್ನು ಸಂರಕ್ಷಣೆ ಮಾಡಿರೋ ಪ್ರತಿಯೊಂದು ಸಂಸ್ಥೆಗೂ ಕೂಡ ನಾನು ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಮತ್ತೊಮ್ಮೆ ನಮ್ಮ ಎಲ್ಲ ಮೈಸೂರಿನ ನಾಗರಿಕರೇ, ಇಲ್ಲಿ ಉಪಸ್ಥಿತರಿರುವ ಪ್ರತಿಯೊಬ್ಬರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಹೇಳ್ತಾ ಜೈ ಹಿಂದ್, ಜೈ KARNATAKA.
ಈಗಾಗಲೇ ಕಳೆದ ಹತ್ತು ವರ್ಷದಿಂದ ನಾವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ನೂರ ಎಂಬತ್ನಾಲ್ಕು ದೇಶಗಳನ್ನ ಒಪ್ಪಿಸಿ ಜೂನ್ ಇಪ್ಪತ್ತೊಂದಕ್ಕೆ ಮಾಡಬೇಕು ಅಂತ ಮಾಡಿರುವಂತ ನರೇಂದ್ರ ಮೋದಿಯವರು ಇಲ್ಲಿ ಎರಡು ವರ್ಷದಿಂದ ಬಂದು ನಮ್ಮೆಲ್ಲರ ಜೊತೆ ಯೋಗ ಮಾಡಿದ್ದು ಈ ಸಂದರ್ಭದಲ್ಲಿ ನೆನಪಿಗೆ ಬರ್ತಾ ಇದೆ. ಇವತ್ತು ಯೋಗ ಅಂದ್ರೆ ಮೈಸೂರು, ಮೈಸೂರು ಅಂದ್ರೆ ಯೋಗ.
ಎಲ್ಲ ಪ್ರಥಮಗಳಿಗೆ ನಮ್ಮ mysuru ಯಾವತ್ತು ಕಾರಣ ಆಗಿದೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರುವಂತ ವಿಚಾರ. ಅನೇಕ ಪ್ರಥಮಗಳಿಗೆ mysuru, mysuru ಅರಮನೆ, ಮೈಸೂರಿನ ಮಹಾರಾಜರು ಎಲ್ಲ ಪ್ರಥಮಗಳಿಗೆ ಕಾರಣ ಆಗಿರೋದನ್ನು ನಾವು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗತ್ತೆ. ಆರೋಗ್ಯದ ವಿಷಯ ಅಥವಾ ಯೋಗದ ಪ್ರಯೋಜನವನ್ನ ನಾನೇನು ಇಲ್ಲಿ ಹೇಳಕ್ ಹೋಗೋದಿಲ್ಲ. ಒಂದು ನಾವೆಲ್ಲರೂ ಮನಸ್ಸು ಮಾಡಿದ್ರೆ, ನಿನ್ನೆಯಿಂದನೇ ಇದರ ಚಿಂತನೆ ನಡೀತಾ ಇರೋದು ಕೇಳಿ ಬರ್ತಾ ಇದೆ. ಯೋಗ ದಸರಾ ಸಂದರ್ಭದಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಯೋಗ ಪಟುಗಳನ್ನ ಸೇರಿಸಿ ಮಾಡಬೇಕು ಅನ್ನೋದು ಜಿಲ್ಲಾಡಳಿತದ ಜಿಲ್ಲಾಧಿಕಾರಿ ಅವರ ಆಶಯ ಇದೆ ಅನ್ನುವಂಥ ಮಾತನ್ನು ಕೇಳಿ ಸಂತೋಷ ಆಗಿದೆ.
ಇವತ್ತು ಮೈಸೂರಿನಲ್ಲಿ ತನಗಾಗಿ ಮತ್ತು ಸಮಾಜಕ್ಕಾಗಿ ಯೋಗ, ಇವತ್ತಿನ ದಿವಸ ಯೋಗ ಬಹಳ ಪ್ರಾಮುಖ್ಯತೆ ಅನ್ನತಕ್ಕಂಥ ವಿಚಾರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಸಂಸದರು ವಿಷಯವನ್ನು ತಿಳಿಸಿದ್ದಾರೆ ತಮಗೆ. ತಾವೆಲ್ಲರೂ ಕೂಡ ಬಹಳ ಸಂತೋಷವಾಗಿ ಚಪ್ಪಾಳೆಯನ್ನು ಹೊಡೆದು ತಮ್ಮ ಹರ್ಷತೆಯನ್ನು ತೋರಿಸಿದ್ದೀರಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.